So they just react with all these qualities. So ನಾವು 8, 6 ಗರ್ಲ್ಸ್ ಅನ್ನ ಒಬ್ಬೊಬ್ರು ಹೆಸರು ಅದಕ್ಕೆ ತಕ್ಕಂಗೆ ಇಟ್ಟು ಒಂದೊಂದು ಅವರಲ್ಲಿ ಕಾಮ ಒಬ್ಬರಲ್ಲಿ ಜಾಸ್ತಿ ಇರುತ್ತೆ, ಮೋಹ ಒಬ್ಬರಲ್ಲಿ ಜಾಸ್ತಿ ಇರುತ್ತೆ, ಮಾತ್ಸರ್ಯ ಒಬ್ಬರಲ್ಲಿ ಜಾಸ್ತಿ ಇರುತ್ತೆ. ಆ ತರ ಒಂದು 6 ಹುಡುಗಿರು ಸೇರ್ಕೊಂಡು ಒಂದು ಹಾಸ್ಟೆಲ್ ಅಲ್ಲಿ ಆ PGಯಲ್ಲಿ PG warden ಆಗಿದ್ರು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಅವರು. ಆ PGಯಲ್ಲಿ ಇವರೆಲ್ಲ ಇದ್ರು. ಆಮೇಲೆ ಒಬ್ಳು ಅಮೆರಿಕ ಹೋಗ್ತಾಳೆ ಅಂತ ಕೊನೆಗೆ ಎಲ್ಲರೂ ಹೋಗಿ ನಾವು ಒಂದು ರಿಸಾರ್ಟ್ ಹೋಗಿ let us enjoy for a week ಆ 3-4 ಡೇಸ್ ಅಂತ ಡಿಸೈಡ್ ಮಾಡ್ಕೊಂಡು ಅವರೆಲ್ಲ ಹೊರಟ್ರು. ಅದು ಹೊರಟಾಗ ಎದುರಿಗೆ ಆನ್ the way ನಾಗವಲ್ಲಿ ಬಂಗ್ಲೆ ಸಿಕ್ಕಿ ಆಮೇಲೆ ಅದು ಏನೇನ್ ಕತೆಗಳಾಯ್ತು ಎಲ್ಲ ನೀವು ಪಿಕ್ಚರ್ ಅಲ್ಲಿ ನೋಡ್ತೀರಾ.
ನಿನ್ನೆ ಶಿವಣ್ಣ ಅವ್ರ ಮನೆಗೆ ಹೋಗಿದ್ದೆ. ಬಹಳ ಬೆಳಿಗ್ಗೆಯಿಂದ ಬಹಳ ಮೀಟಿಂಗ್ಸ್ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಸಂಜೆ ಹೋದಾಗ ತಮ್ಮ ಹತ್ರ ಶೇರ್ ಮಾಡಲೇಬೇಕು ಈ ವಿಷಯನ. ಹೋದೇಟ್ಗೆನೆ ಅವ್ರ ಸ್ಮೈಲು ಬಹಳ ಅದ್ಭುತವಾಗಿತ್ತು. ಅಲ್ಲ, ನಿಮ್ಗೆ ಯಾರು ಗೊತ್ತಿಲ್ಲ ಅಂತಂದ್ರು. ಯಾಕೆ ಸರ್ ಏನಾಯ್ತು ಅಂದ್ರೆ, ಆ ಮುರುಗೇಶನ್ ಡಾಕ್ಟ್ರು ಮನೋಹರ್, ಮುರುಗೇಶನ್ ಮನೋಹರ್ ಅವ್ರು ಬಂದ್ಬಿಟ್ಟು ನಿಮ್ ಫ್ಯಾಮಿಲಿ ಫ್ರೆಂಡ್ ಅಂತಲ್ಲ ಅಂದ್ರು. ಹೌದು ಸರ್ ಅಂದ್ರೆ, ಇಲ್ಲ ಬಹಳ ಹೇಳ್ತಾ ಇದ್ರು ನಿಮ್ ಬಗ್ಗೆ, ಬಹಳ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು, ಎಲ್ಲ ತುಂಬಾ ಚೆನ್ನಾಗಿ ಆಪರೇಷನ್ ಎಲ್ಲ ಬಹಳ ಚೆನ್ನಾಗಿದೆ, is totally recovered, ಸ್ವಲ್ಪ ರೆಸ್ಟ್ ತಗೋಬೇಕಷ್ಟೇ. ಸೊ ಇದು ಬಹಳ ಒಳ್ಳೆ ಸುದ್ದಿ 2025ಕ್ಕೆ. ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಮತ್ತೆ ಮಹಾಕುಂಭ ನಡೀತಾ ಇದೆ ಅಲ್ಲಿ, ಅದು ಒಳ್ಳೆ ಸುದ್ದಿನೇ. ಲಕ್ಷ ಕೋಟ್ಯಾಂತರ ಜನ ಹೋಗ್ತಾ ಇದ್ದಾರೆ. ಮನುಷ್ಯ ನೀವು ಕೇಳಿದ್ರೆ ಹೋಗ್ತಾ ಇದೀರಂತ, ಹೋಗ್ತೀನಿ. ಪಾಪ ಮಾಡಿಲ್ಲ, ಅಲ್ಪ ಸ್ವಲ್ಪ ಗೊತ್ತಿಲ್ಲದೆ ಮಾಡಿರೋದು ಕೂಡ ಇರುವೆ ತುಳಿದಿದ್ದು ಪಾಪ ಅಂತ ಹೇಳ್ತಾರೆ. ಸೊ ಅದನ್ನು ತೊಳೆದು ಬಿಡೋಣ ಅಂತಾನೆ ಹೋಗ್ತಾ ಇದ್ದೀನಿ. ಸೊ ಅದು ನಾವು ಒಳ್ಳೆ ಸುದ್ದಿ. 2025 it's a very good year. ಇದು ಫಸ್ಟ್ ಪ್ರೆಸ್ ಕಾನ್ಫರೆನ್ಸ್ ನಾನು ಅಟೆಂಡ್ ಮಾಡ್ತಾ ಇರೋದು. ಲಹರಿ ಮತ್ತೆ MRT music ಇದರಿಂದ ಈ ವರ್ಷ ಬಹಳ ಚೆನ್ನಾಗಿದೆ. ಎಲ್ಲ ನಿರ್ಮಾಪಕರಿಗೂ ಕೂಡ ಒಳ್ಳೇದಾಗ್ಲಿ. ನಾಗವಲ್ಲಿ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ನನಗೆ ಮಾಜಿ ಶಾಸಕರಾದ ನೆಲ ನರೇಂದ್ರ ಬಾಬು ಅವರು ಇವತ್ತು ಮಹಾಕುಂಭದಲ್ಲಿದ್ದಾರೆ ಅಲ್ವಾ ಸರ್? ಸೊ ಹಾಗಾಗಿ ಅವ್ರು ಬರೋಕ್ಕಾಗಲಿಲ್ಲ. ಬಹಳ ಹಳೆಯ ಸ್ನೇಹಿತರು ನನಗೆ. ಅಫ್ಕೋರ್ಸ್ ಗೋಪಾಲಯ್ಯ ಸಾಹೇಬ್ರು ಕೂಡ ಬಹಳ ಹಳೆಯ ಸ್ನೇಹಿತರು, ಪುಟ್ಟರಾಜು ಸರ್ ಕೂಡ ನನಗೆ ಬಹಳ ಹಳೆಯ ಸ್ನೇಹಿತರು. ಸೊ ಬಂದ್ಬಿಟ್ಟು ಸರ್ ಒಂದು ಸಿನಿಮಾ ಮಾಡಿದ್ದಾರೆ ಬ್ರದರು ಮಹೇಶ್ ಅವರು, ನಾಗವಲ್ಲಿ ಅಂತ. ಸರ್ ನಾಗವಲ್ಲಿ ಅಂದ್ರೆ ನನಗೆ ಅದೇ ಆಪ್ತ ರಕ್ಷಕ ಎಲ್ಲ ಜ್ಞಾಪಕ ಬಂತು. ಫಸ್ಟ್ ಟ್ರೈಲರ್ ತೋರಿಸಿದ್ರು. ನಾನು ಫಸ್ಟ್ ಜ್ಞಾಪಕ ಬಂದಿದ್ದು ನಾನಿನ್ನ ಬಿಡಲಾರೆ, ಚಿಕ್ಕ ವಯಸ್ಸಲ್ಲಿ ನಾನು ನೋಡಿದ್ದು ಎಕ್ಸಾಸ್ಟ್. ಅದೆಲ್ಲ ನೋಡ್ಬಿಟ್ಟು ನಾನು ನಿದ್ದೆನೇ ಮಾಡ್ತಾ ಇರಲಿಲ್ಲ ನಾವು ಚಿಕ್ಕ ವಯಸ್ಸಲ್ಲಿ. ನಾವು ಅದು ಹೇಳಿ ಮಾಡಿ ನಮ್ಮ ಚಾಮರಾಜಪೇಟೆ ಹತ್ರ ಮನೆ, ಆ ಕಡೆ ಬ್ರಾಹ್ಮಣರ ಮಶಾನ, ಈ ಕಡೆ ಲಿಂಗಾಯತ ಮಶಾನ, ಆ ಕಡೆ ಹೋಗ್ತಾನೆ ಇರಲಿಲ್ಲ ನಾನು, ಎಲ್ಲಿ ಬಂದ್ಬಿಡುತ್ತಪ್ಪ ಅಂತಂದ್ಬಿಟ್ಟು. ಸೊ ಅಷ್ಟು ಭಯ ಪಡ್ತಾ ಇದ್ವಿ ನಾವು. ಆಕ್ಚುಲಿ ನಿಜ ಹೇಳ್ಬೇಕು ಅಂದ್ರೆ ಸಿನಿಮಾಗಳಲ್ಲಿ ದೆವ್ವ ಇದೆ, ಭೂತ ಇದೆ, ನಿಜವಾಗ್ಲೂ ಸಿನಿಮಾದಲ್ಲಿ ಮಾತ್ರ ಇದೆ ಹೊರತು ನನ್ನ ಪ್ರಕಾರ ಇಲ್ಲಿ ರಸ್ತೆ ರಸ್ತೆಗೆ ಮತ್ತೆ ಈ ಭ್ರಷ್ಟರು ಮತ್ತೆ ಮತ್ತೊಂದು ಮಗದೊಂದು ಇದೆಯಲ್ಲ, ಅಲ್ಲಿ ಭೂತಗಳು, ಕಣ್ಣು ಕಾಣುವ ಭೂತಗಳು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಸೊ ಆ ಭೂತಗಳು ಕಮ್ಮಿ ಆಗ್ಬೇಕೆ ಹೊರತು ಈ ಭೂತಗಳು ಏನು ಮಾಡಲ್ಲ ನಮ್ಗೆ. ಇದೇನಿದ್ರು ಸಿನಿಮಾನಲ್ಲಿ ಎದುರಿಸ್ತದಷ್ಟೇ. ಸೊ ಹಾಗಾಗಿ ಎರಡು ಹಾಡು ಕೇಳಿದ್ರೆ ಎರಡು ಹಾಡು ಬಹಳ ಚೆನ್ನಾಗಿ ಬಂದಿದೆ. ವಿಜುವಲ್ ಚೆನ್ನಾಗಿ ಮಾಡಿದೆ ಸರ್, ಸಬ್ಜೆಕ್ಟು ಚೆನ್ನಾಗಿದೆ. ಸೊ ನಾನು ಎದುರ್ಕೊಳ್ಳಲ್ಲ, ಬಟ್ ನೀವು ಎದುರಿಸ್ತೀರಾ guarantee. So I wish all the best sir. ದೇವ್ರು ಒಳ್ಳೇದು ಮಾಡಲಿ, ಸಿನಿಮಾ ಸೂಪರ್ ಹಿಟ್ ಆಗಲಿ, ಈ ವರ್ಷ ಬರೋ ಸಿನಿಮಾಗಳೆಲ್ಲ ಹಿಟ್ ಆಗಲಿ ಅಂತ ಹೇಳ್ಬಿಟ್ಟು ದೇವರ ಪ್ರಾರ್ಥನೆ ಮಾಡ್ತೀನಿ. I wish all the best. God bless.
Nagavalli Bangale ಈ ಟೀಸರ್ ಬಿಡುಗಡೆ, ಪೋಸ್ಟರ್ ಬಿಡುಗಡೆಯ ಒಂದು ಕಾರ್ಯಕ್ರಮದಲ್ಲಿ ವೇಲು ಸಾರ್ ಇದ್ದಾರೆ, ನಮ್ಮ ಪುಟ್ಟರಾಜ್ ಅವರು ಇದ್ದಾರೆ, ನಮ್ಮ ಮಹೇಶ್ ಕುಮಾರ್ ಅವರು, ಶ್ರೀಮತಿ ಮಹೇಶ್ ಕುಮಾರ್ ಅವರು, ಅರಸು ಸರ್ ಅವರು ಮತ್ತು ಆ ತಂಡದವರು, ಈ ಫಿಲಂ ಸಂಬಂಧಪಟ್ಟ ತಂಡದವರು ಮತ್ತು ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರುಗಳು ಇವತ್ತು ಸೇರಿರ್ತಕ್ಕಂಥದ್ದು. ನರೇಂದ್ರ ಬಾಬು ಅವರು ಈ ಕಾರ್ಯಕ್ರಮದಲ್ಲಿ ಇರಬೇಕಾಯಿತು. ನಿನ್ನೆ ರಾತ್ರಿನೂ ಫೋನ್ ಮಾಡಿದ್ರು ನನಗೆ. ಅವರು ಕುಂಭಮೇಳದಲ್ಲಿ ಭಾಗವಹಿಸೋದಕ್ಕೆ ಅವರು ಅವ್ರ ಕುಟುಂಬ ಅಲ್ಲಿ ಹೋಗಿದ್ದಾರೆ. ಈ ನಾಗವಲ್ಲಿ ಬಂಗಲೆ ನಮ್ಮ ಪುಟ್ಟರಾಜಣ್ಣ ಅವರ ಮನೆ, ನೆಲಮಂಗಲದಲ್ಲಿರ್ತಕ್ಕಂಥ ಅವರೊಂದು ಬಂಗಲೆ ತೋಟ. ಇದನ್ನ ನಾಗವಲ್ಲಿ ಅಂದ ತಕ್ಷಣನೇ ಬಹಳ ಕ್ಯೂರಿಯಾಸಿಟಿ ಬರ್ತದೆ, ಅದನ್ನ ನೋಡ್ಬೇಕು ಇದು ಅಂತಕ್ಕಂಥದ್ದು. ಆಪ್ತ ಮಿತ್ರದಲ್ಲಿ ಪದೇ ಪದೇ ಯೂಟ್ಯೂಬ್ ಅಲ್ಲಿ ಹಾಕೊಂಡು ನೋಡಿದ್ವಿ, ಹತ್ತಾರು ಸಲ ಯೂಟ್ಯೂಬ್ ಅಲ್ಲಿ ಹಾಕೊಂಡು ನೋಡಿದ್ವಿ. ಇದು ಒಂದು ಕನ್ನಡ ಚಿತ್ರ ಆಗಿರೋದ್ರಿಂದ ನಾವೆಲ್ಲರೂ ಪ್ರೋತ್ಸಾಹಿಸಬೇಕು. ಪ್ರತಿಯೊಬ್ಬರು ನೋಡ್ತಕ್ಕಂಥ ಮನಸ್ಸು, ನಾವು ನಮ್ಮ ಕುಟುಂಬ ನೋಡ್ತಕ್ಕಂಥ ಮನಸ್ಸು ಇದು ಮಾಡಿದ್ರೆ ಕನ್ನಡ ಚಿತ್ರರಂಗ ಉಳಿತದೆ. ಅದರಲ್ಲೂ 2025ರ ಮೊದಲನೇ ತಿಂಗಳು ಜನವರಿನಲ್ಲಿ ಏನು ಟೀಸರ್ ಬಿಡುಗಡೆ ಆಗಿದೆ, ಪೋಸ್ಟರ್ ಬಿಡುಗಡೆ ಆಗಿದೆ. ಈ ಚಲನಚಿತ್ರ ಅದು ವಿಶೇಷವಾಗಿ ಬೆಂಗಳೂರಿನಲ್ಲಿ ಯಶಸ್ವಿಯಾಗಿ ನಡಿಬೇಕು. ನಡೆದಾಗ ನಮ್ಮ ಈ ಚಲನಚಿತ್ರದಲ್ಲಿ ಹಾಕಿರ್ತಕ್ಕಂಥ ನಿರ್ಮಾಪಕರು, ನಿರ್ದೇಶಕರು, ಸಂಗೀತ ನಿರ್ದೇಶಕರು, ಅಲ್ಲಿ ದುಡಿದಂತ ನೂರಾರು ಜನ ಸೇರಿ ಇದನ್ನ ಇದು ಮಾಡಿರ್ತೀರ. ಅವತ್ತು ಖಂಡಿತವಾಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ. ನಾವೆಲ್ಲ ನೋಡ್ತಕ್ಕಂಥ ಭಾವನೆ ಬೆಳೆಸಬೇಕು. ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಥಿಯೇಟರ್ಗಳು ಬಂದಾಗ ನಮ್ಮ ಮುಖಂಡರನ್ನೇ ಕಳಿಸ್ತೀನಿ, ಹೋಗ್ಬಿಟ್ಟು ಇದನ್ನ ಟಿಕೆಟ್ ನಾನೇ ಪರ್ಚೇಸ್ ಮಾಡ್ಬಿಟ್ಟು ಹೋಗಿ ನೋಡಿ ಅಂತಕ್ಕಂಥದ್ದನ್ನ ಒಂದೊಂದು ವಾರ್ಡಲ್ಲಿ ಒಂದೊಂದು ಶೋಗೆ ಒಂದೊಂದು ವಾರ್ಡ್ ಅವ್ರು ಕಳಿಸ್ಬಿಡ್ತೀವಿ, ಹೋಗಿ ನೋಡ್ಕೊಂಬನ್ನಿ ಅಂತಕ್ಕಂಥದ್ದನ್ನ. ಇದು ಅದೇ ರೀತಿ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿ ಈ ನಾಗವಲ್ಲಿ ಬಂಗಲೆ ಯಶಸ್ವಿ ಆಗಲಿ, ನಾವೆಲ್ಲರೂ ನೋಡ್ತಕ್ಕಂಥ ಚಲನಚಿತ್ರ. ನಿಮ್ಗೆಲ್ರಿಗೂ ಶುಭ ಕೊಡ್ತಾನೆ, ಒಳ್ಳೇದಾಗ್ಲಿ.
ಅಂತ ಪಿಕ್ಚರ್ ತೆಗ್ದಾರೆ. ನಾನು ಈಗ ಈ ಮಹೇಶ್ ಅರ್ಜುನ್ ಕೇಳೋದು ನಾನು ಈಗ ಈ ಥರ ಅಂತ. ಅದೇ ಮಾಡ್ಕೊಳ್ಳೋಣ, ನಾವು ನೀವು ಒಂದು ಮನೇಲಿದ್ದಂಗೆ. ಗಿರೀಶ್ ಇವರಣ್ಣ ಗಿರಿಯಣ್ಣ ಅಂತ ಇದ್ರು. ಇವರು ನಾವು ಒಂದು 35 ವರ್ಷದಿಂದ ಇಬ್ಬರು ಬೋರ್ವೆಲ್ ಫ್ರೆಂಡ್ ಆಗಿದ್ದು. ಬೋರ್ವೆಲ್ ಇದು ನನ್ನ ಮಾತಾ ಬೋರ್ವೆಲ್ಸ್ ಅಂತ ನಾವು, ಇವರಲ್ಲಿ ಮಾಮ ಅಲ್ಲಿ ನೆಲಮಂಗಲದಲ್ಲಿ ಮಾತೃಶ್ರೀ ಬೋರ್ವೆಲ್ ಅಂತ. ಅವತ್ತಿನಿಂದನೂ ಒಂದು ಎಲ್ಲ ಇವರು ಅಣ್ಣ ತಮ್ಮದಿರಾಗ್ಬೋದು, ಎಲ್ಲ ನಾವು ತಾಯಿ ಮಕ್ಕಳಿದ್ದಂಗೆ ಇದ್ದೀವಿ. ಈ ನಾಗವಲ್ಲಿ ಪಿಕ್ಚರು ಚೆನ್ನಾಗಿ ನಡೀಲಿ. ನಮ್ಮ ಗೋಪಾಲಣ್ಣ ಹೇಳ್ದಂಗೆ ನಾವು ಗೋಪಾಲಣ್ಣ, ವೇಲಣ್ಣ ಎಲ್ಲ ವೇದಿಕೆ ಮೇಲೆ ಎಲ್ಲರೂ ಸಾಕು ಏನು ಬೇಕೋ ಸ್ವಲ್ಪ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ, ಎಲ್ಲ ನಮ್ಮ ಅಣ್ಣ ತಮ್ಮ, ನಮ್ಮ ಅಕ್ಕ ತಂಗಿರು ಕನ್ನಡ ಪಿಕ್ಚರ್ ನೋಡಿದ್ರೆ ಒಳ್ಳೆ ಪಿಕ್ಚರ್ಗಳು ಮಾಡ್ತಾ ಇರ್ತಾರೆ. ಎಲ್ಲರೂ ಕನ್ನಡ ಪಿಕ್ಚರ್ ನೋಡಬೇಕು, ಎಲ್ಲ ನಮ್ಮ ಫ್ಯಾಮಿಲಿಯೆಲ್ಲ ಕರ್ಕೊಂಡೋಗಿ ಎಲ್ಲ ಅವ್ರನ್ನ ನೋಡಬೇಕು ಅಂತ ಹೇಳ್ತಾ, ನಮ್ಮ ಹೀರೋಯಿನ್ನು ಹೀರೋ ಇವ್ರಿಗೆಲ್ಲರಿಗೂ ನಾವು ಸಹಾಯ ಮಾಡ್ದಂಗೆ ಆಗ್ತದೆ. ನಮ್ಮ ಕನ್ನಡದ ಬಗ್ಗೆ ಜಾಸ್ತಿ ಒಳ್ಳೆ ಒಲವು ಇದು ಕೊಟ್ಟ ಒತ್ತಡ ಕೊಟ್ಟಂಗೆ ಆಗ್ತದೆ ಅಂತ ಹೇಳ್ತಾ ವೇದಿಕೆ ಮೇಲೆ ಗಣ್ಯರಿಗೂ ಎಲ್ಲರಿಗೂ ಒಂದ್ಸಲ ಮಾತು ಮುಗಿಸ್ತೀನಿ.
ಅಂದಾಗ ಯಾವುದೋ ಒಂದು ಕಾರಣಕ್ಕೆ ನಮ್ಮದು NFDC ಅಂತ ಫಿಲಮ್ ಚೇಂಬರಿಗೆ ಬಂದು ಕೂತಿದ್ರು ಮಹೇಶು ಹಾಗೂ ಮಂಜು ಅವರು. ಸೊ ಅಲ್ಲಿ ಪ್ರಹ್ಲಾದ್ ಅವರು ಈ ಕಥೆನ ಹೇಳಿದರು. ನಮಗೆ ಕತೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಆ ಕಥೆನ ಕೇಳ್ಬಿಟ್ಟು ಇವ್ರ ಕ್ಯೂರಿಯಾಸಿಟಿಯಲ್ಲಿ, ಸರ್ ಈ ಕತೆ ಯಾರ್ಯಾರು ಮಾಡ್ತಾ ಇದ್ದೀರಾ ಅಂದ್ರು. ಇಲ್ಲ, ನಾವು ಸುಮ್ಮನೆ ಕತೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸರಿ ಆಗಿದ್ರೆ ನಮಗೆ ಸಿನಿಮಾ ಮಾಡ್ಕೊಡ್ತೀರಾ ಅಂದ್ರು. ಆಯ್ತು ಸರ್ ಮಾಡೋಣ ಅಂದ್ವಿ. ಬಟ್ ಅವ್ರು ಎಷ್ಟು ಅರ್ಜೆಂಟಲ್ಲಿದ್ರು ಅಂದ್ರೆ ವಿತಿನ್ 3 to 5 ಡೇಸಲ್ಲಿ ಶುರು ಆಗಬೇಕು ಸರ್ ಸಿನಿಮಾ ಅಂತ ಹೇಳಿದ್ರು. ಸರ್ ಫೈನಾನ್ಸ್ ಇದ್ರೆ ನಾವು 5 ದಿವಸ ಏನೋ ನೀವು ಹೇಳಿದ ತಕ್ಷಣ ಶುರು ಮಾಡ್ತೀವಿ ಅಂದ್ವಿ. ಇಮ್ಮಿಡಿಯೇಟ್ ಆಗಿ ಅವತ್ತಿನ ದಿವಸನೇ 5 ನಿಮಿಷದಲ್ಲಿ ಫೈನಾನ್ಸ್ ಎಲ್ಲ ಅರೇಂಜ್ ಮಾಡಿ ಟ್ರಾನ್ಸ್ಫರ್ ಮಾಡಿಬಿಟ್ಟು ವಿತಿನ್ 5 ಡೇಸಲ್ಲಿ ಪಿಕ್ಚರ್ ಸ್ಟಾರ್ಟ್ ಆಗೋದಕ್ಕೆ ಏನು ಬೇಕೋ ಅದನ್ನು ಮಾಡಿದ್ರು. ಅದಕ್ಕೆ ತಕ್ಕಂತೆ ಪ್ರಹ್ಲಾದ್ ಅವರೆಲ್ಲ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದು ಚೆನ್ನಾಗಿ ಮೂಡ್ ಬರೋ ಥರ ಮಾಡಿದ್ರು. ಇನ್ನು ನಮ್ಮ ಕಲಾವಿದರುಗಳೆಲ್ಲ ಇಮಿಡಿಯೇಟ್ ಆಗಿ ಬಂದು ಎಲ್ಲ ಸಪೋರ್ಟ್ ಮಾಡಿದ್ರು. ನಮ್ದೇನಿಲ್ಲ ಕೆಲಸ, ಡೈರೆಕ್ಟರ್ ಆಕ್ಷನ್ ಕಟ್ ಹೇಳಿದ್ದಷ್ಟೇ, ಇನ್ನೆಲ್ಲ ನಮ್ಮ ಟೆಕ್ನಿಷಿಯನ್ಗಳು ಮಾಡಿದ್ರು. ಎಡಿಟರ್ಗಳು ಆಯಿರವರು ಇದ್ದಾರೆ, ಅವರು ಅದ್ಭುತವಾಗಿ ಸಂಕಲನ ಮಾಡಿದ್ರು. ನಮ್ಮ ಡ್ಯಾನ್ಸ್ ಮಾಸ್ಟರ್ ಬೇರೆ ಇದ್ದಾರೆ, ತ್ರಿಭುವನ್ ಅವರು. ಅವರು ಮೊದಲೇ ಬೇಕಾಗಿಲ್ಲ. ಈ 6 ಜನ ಹುಡುಗಿಯರು ಸಿಕ್ಕಿದ್ದಾರೆ ಅಂದ ತಕ್ಷಣನೇ ಅವರಿಗೆ ಕುಣಿಸೋದಕ್ಕೆ ಇನ್ನೇನ್ ಬೇಕು ಅಂದ್ಬಿಟ್ಟು ಚೆನ್ನಾಗಿ ಕುಣಿಸ್ಬಿಟ್ಟೆಲ್ಲ ಇದನ್ನ ಮಾಡಿದ್ರು. ಸೊ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಆದ್ರೆ ಇಲ್ಲಿ ನಾವು ಹೇಳಿದಾಗ ಯಾವುದೇ ಇದು ಹಾರರ್ ಮೂವಿ ಅಲ್ಲ, ಏನೂ ಅಲ್ಲ. ದೆವ್ವ, ಪ್ರೇತ, ಭೂತಾತ್ಮಗಳೆಲ್ಲ ನಮ್ಮ ಮನಸ್ಸಲ್ಲಿ ಇರೋದು ಅನ್ನೋದನ್ನ ನಾವು ತೋರಿಸ್ಕೊಟ್ಟಿದ್ದೀವಿ ಈ ಸಿನಿಮಾದಲ್ಲಿ. ಸೊ ಎಲ್ಲ ನಿಮ್ಮ ಪತ್ರಿಕಾ ಮಿತ್ರರಿಂದ ಈ ಚಿತ್ರನ ಯಶಸ್ವಿಯಾಗಕ್ಕೆ ಸಹಕಾರ ಮಾಡಬೇಕು ಅಂತ ನಿಮ್ಮಲ್ಲಿ ಕೈ ಮುಗಿದು ವಿನಂತಿಸ್ಕೊಳ್ತೀನಿ.
ಟೀಸರ್ ಮತ್ತೆ ಪೋಸ್ಟರ್ ಎಲ್ಲ ನೋಡಿದೀರಾ. ಸೊ ಎಲ್ಲಾ ಕಲಾವಿದರು ಹೇಗ್ ಮಾಡಿದ್ದಾರೆ, ಎಷ್ಟು ಕ್ಯೂರಿಯಾಸಿಟಿ ಇದೆ ಈ ಪ್ರಾಜೆಕ್ಟ್ ಅಲ್ಲಿ ಅನ್ನೋದು ಈಗಾಗಲೇ ನಿಮ್ಗೆ ಗೊತ್ತಾಗಿದೆ. ಸೊ ಈ ಪ್ರಾಜೆಕ್ಟ್ ಬಗ್ಗೆ ನಾವು ಹೇಳ್ಬೇಕು ಅಂದ್ರೆ, ನಾಗವಲ್ಲಿ ಅಂದ ತಕ್ಷಣ ಎಲ್ರಿಗೂ ಹಾರರ್ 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 ಅಷ್ಟೇ ಬರುತ್ತೆ. ಬಟ್ ಇದು ಹಾರರ್ ಜೊತೆಗೆ ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಒಬ್ಬೊಬ್ರು ಕ್ಯಾರೆಕ್ಟರ್ ತುಂಬಾ ತುಂಬಾ ಡಿಫ್ರೆಂಟ್ ಆಗಿದೆ. ಸೊ ಏನ್ ಈ ಅರಿಷಡ್ವರ್ಗಗಳು ಇದೆಯಲ್ಲ, ಅದನ್ನು ಹೊರತುಪಡಿಸಿ ಒಂದು ಬ್ಯೂಟಿಫುಲ್ ಕ್ಯಾರೆಕ್ಟರ್ ಏನಿದೆ ಅದನ್ನ ನನಗೆ ಕವಿ ರಾಜೇಶ್ ಸರ್ ಅವರು ಮಾಡ್ಕೊಟ್ಟಿದ್ದಾರೆ. ಸೊ ಫಸ್ಟ್ ಆಫ್ ಆಲ್ ಅವ್ರಿಗೆ thank you ಹೇಳಕ್ ಇಷ್ಟಪಡ್ತೀನಿ. ಸೊ ಇದ್ರ ಜೊತೆಗೆ ಸಹನ್ ಅವರಾಗ್ಲಿ, ಸುಪ್ರಿಯಾ ಅವರಾಗ್ಲಿ, ನಮ್ಗೆ ಇದನ್ನ ಏನೋ 6 ಜನ ಹುಡುಗಿಯರ್ನ ಮೇಂಟೈನ್ ಮಾಡೋದಾಗ್ಲಿ, ಸೊ ಒಬ್ಬೊಬ್ರು ಒಂದೊಂದ್ ಕಡೆಗೆ ಹೋಗ್ತಿರ್ತಾರೆ, ಎಲ್ಲರೂ ಕರ್ಸಿ ಏನೋ ಒಂದೇ ಸೀನಲ್ಲಿ ನಿಲ್ಸೋದಾಗ್ಲಿ, ಪ್ರತಿಯೊಂದನ್ನು ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸೊ ನಮಗ್ ತುಂಬಾ ಖುಷಿ ಇದೆ ಈ ಪ್ರಾಜೆಕ್ಟ್ ಮಾಡಿರೋದಕ್ಕೆ. ಸೊ ಇದೇ ಫೆಬ್ರವರಿ ತಿಂಗಳಲ್ಲಿ ಈ ಚಿತ್ರ ರಿಲೀಸ್ ಆಗ್ತಿದೆ. ಹೀಗೆ ನಿಮ್ಮೆಲ್ಲರ ಸಪೋರ್ಟ್ ಇರ್ಬೇಕು ಅಂತ ಕೇಳ್ಕೊತೀವಿ.
ಪತ್ರಿಕಾ ಮತ್ತು ಮಾಧ್ಯಮದ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರ. ಕವಿ ರಾಜೇಶ್ ಅವರು ಅವ್ರ ಫಸ್ಟ್ ಸಿನಿಮಾಯಿಂದ ಡ್ಯಾನ್ಸ್ ಮಾಸ್ಟರ್ ಮಾತ್ರ ಚೇಂಜ್ ಮಾಡಿಲ್ಲ. ಸೊ ಕರೆದು ಕರೆದು ನನಗೆ ಅವಕಾಶ ಕೊಡ್ತಿದ್ದಾರೆ. So I am very thankful to him. Mahesh ಸರ್ದು ಆಲ್ರೆಡಿ ಟಪೋರಿ ಅಂತ ಒಂದು ಸಿನಿಮಾ ಮಾಡಿದ್ವಿ, ಇದು ಎರಡನೇ ಸಿನಿಮಾ. ಸೊ ಅವಕಾಶ ಕೊಟ್ಟಿದ್ದಾರೆ, ಸದುಪಯೋಗ ಪಡಿಸ್ಕೊಂಡಿದ್ದೀನಿ. ನೀವು ಸಾಂಗ್ ನೋಡಿದ್ರಿ. Thank you so much.
ಕೊಟ್ಟಿದ್ರು ಮಾತಾಡೋಕ್ಕೆ, ಬಟ್ ನಾನು ಇಂಗ್ಲೀಷಲ್ಲಿ ಮಾತಾಡ್ಬಿಟ್ಟಿದ್ದೆ. ಸೊ ಕ್ಷಮಿಸ್ಬಿಡಿ ನನ್ನ. My Kannada is not that great, but ನನ್ನ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಇದು ನನ್ನ ಫಸ್ಟ್ ಟೈಮ್ ಆಗಿದ್ದಕ್ಕೆ ಸ್ವಲ್ಪ ಹೆದರಿಕೆ ಆಗ್ತಾ ಇದೆ, ಸ್ವಲ್ಪ ನನಗೆ ಭಯನೂ ಆಗ್ತಾ ಇದೆ. ಬಟ್ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದರು ಆ್ಯಂಡ್ ಈ ಎಕ್ಸ್ಪೀರಿಯನ್ಸ್ ನನಗೆ ತುಂಬ ಹೆಲ್ಪ್ ಮಾಡಿದ್ದೆ for to become a better artist. So once again, thank you so much, and I hope the film does very, very good. Thank you.
ಗಣ್ಯರಿಗೂ ನಮಸ್ಕಾರ, ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ.
ನನಗೆ ಈ ಮೂವಿ ಚಾನ್ಸ್ ಸಿಕ್ಕಿದ್ದು ತುಂಬ ಖುಷಿ ಆಯಿತು. ಕವಿರಾಜ ಸರ್ದೇ ನಾವು ಮುಂಚೆ ಒಂದು ಮೂವಿ ಮಾಡಿದ್ವಿ, ಪೊಲಿಟಿಕ್ಸ್ ಕಲ್ಯಾಣ ಅಂತ. ಅದರಿಂದ ಅದರಲ್ಲಿ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಕ್ಕಾಗಲಿ ಅಥವಾ ಸರ್ಗೆ ಕ್ಯಾರೆಕ್ಟರ್ ಸೂಟ್ ಆಗ್ತೀನಿ ಅನ್ನೋದಕ್ಕಾಗಲಿ ಸರ್ ಇದು ಒಂದು ಚಾನ್ಸ್ ಕೊಟ್ಟರು. ಕವಿರಾಜ ಸರ್ಗೆ ತುಂಬ thanks sir. ಹಾಗೆ ಪ್ರೊಡ್ಯೂಸರ್ ಸರ್ ಅವರು ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು. ಮತ್ತೆ ಮೂವಿಗೆ ನಾವು ಹೋದಾಗ ಮೂವಿ ಫುಲ್ಲು ತುಂಬ ಚೆನ್ನಾಗಿತ್ತು, ಸ್ಟೋರಿ ವೈಸು ಚೆನ್ನಾಗಿತ್ತು. ಮತ್ತೆ ಶೂಟಿಂಗ್ ಹೋದಾಗ ನಾವು ಒಳ್ಳೆ ಟ್ರಿಪ್ಗೆ ಹೋದಂಗೆ ಹೋಗಿ ಶೂಟಿಂಗ್ ಮಾಡ್ಕೊಂಡ್ ಬಂದ್ವಿ. ತುಂಬ ಖುಷಿಯಾಗಿತ್ತು, ಜಾಲಿಯಾಗಿತ್ತು. ಏನು ಶೂಟಿಂಗ್ ಮಾಡ್ತಿದ್ದೀವಿ ಆ ಥರ ಎಲ್ಲ ಏನು ಪ್ರೆಷರ್ ಇರಲಿಲ್ಲ. ತುಂಬ ಖುಷಿ ಆಯಿತು. ಎಲ್ಲರಿಗೂ ಧನ್ಯವಾದಗಳು, ಹಿಂಗೆ ಸಪೋರ್ಟ್ ಮಾಡಿ.
ಸಿನಿಮಾ ಎಷ್ಟು ಬೇಗ ಎಲ್ಲಾನು ಪ್ಲಾನಿಂಗ್ ಆಗೋಯ್ತು, ಎಷ್ಟು ನೀಟಾಗಿ ಪ್ಲಾನ್ ಮಾಡಿ ಎಷ್ಟು ಬೇಗ ಅದನ್ನ ಮುಗಿಸಿದ್ರು ಅಂದ್ರೆ, ನಿಜವಾಗ್ಲೂ ನಮ್ಗೆ ಇಷ್ಟು ಬೇಗ ಅವ್ರು ಹೇಳಿದ್ರೆ ನಮ್ಗೆ maximum 5 to 6 days ಆಗುತ್ತೆ ಅಂತ. ನಾವು ನಿಜವಾಗ್ಲೂ ಅಷ್ಟು ದಿನದಲ್ಲಿ ಥ್ರೂ ಔಟ್ ಮೂವಿ ಇದ್ದೀವಿ. ಅಷ್ಟು ಬೇಗ ನಿಜವಾಗ್ಲೂ ಮುಗೀತಾ ಅನ್ನೋ ಕನ್ಫ್ಯೂಷನ್ ಒಂದ್ ಕಡೆ. ಬಟ್ ನಿಜವಾಗ್ಲೂ ಯಾಕಂದ್ರೆ ಎಲ್ಲಿ ಯಾವಾಗ ಒಂದು ಪ್ರಾಪರ್ ಪ್ಲಾನಿಂಗ್ ಇರುತ್ತೋ ಅಲ್ಲಿ ನಾವು ನಮ್ಮ ಗೋಲ್ನ ರೀಚ್ ಮಾಡ್ತೀವಿ ಅನ್ನೋದಕ್ಕೆ ಈ ಸಿನಿಮಾ ಒಂದು example. Within 5 to 6 days. ಅದ್ರಲ್ಲೂ ಇನ್ನೊಂದೇನ್ ಸ್ಪೆಷಲ್ ಅಂದ್ರೆ 6ರಿಂದ 7 ಜನ ಹೆಣ್ಮಕ್ಳು. ಈ ಹೆಣ್ಮಕ್ಳು ಗ್ಯಾಂಗ್ನ ಇವರು ಮೇಕಪ್ ಮಾಡಿಸಿ ಮ್ಯಾನೇಜ್ ಮಾಡ್ಕೊಂಡು ಸರ್ಗಿದ್ದಿದ್ದು ಈ ಕತೆ ಹೆಂಗ್ ಬರುತ್ತೆ ಅನ್ನೋದಕ್ಕಿಂತ ಇವ್ರ ಆರು ಜನನ ಹೆಂಗಪ್ಪ ಮೇಂಟೈನ್ ಮಾಡೋದು ಸೆಟ್ ಅಲ್ಲಿ ಅನ್ನೋದು ಕವಿರಾಜ ಸರ್ಗೆ ಒಂದು ದೊಡ್ಡ ಟೆನ್ಷನ್ ಆಗಿತ್ತು. ಬಟ್ ನಿಜವಾಗ್ಲೂ ನಾವು ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಒಂದು ಆಸ್ ಎ ಟೀಮ್ ಆಗಿ ನಾವ್ ಎಷ್ಟು ಚೆನ್ನಾಗಿ ಅದನ್ನ ಮೇಂಟೈನ್ ಮಾಡ್ಕೊಂಡು ಹುಡುಗಿರ್ ನಾವೇ ಒಂದು ಆರು ಕ್ಯಾರೆಕ್ಟರ್, ಈಕ್ವಲ್ ಕ್ಯಾರೆಕ್ಟರ್ಸ್, ಕಾಮ, ಕ್ರೋಧ, ಮದ, ಮತ್ಸರ ಏನಿದೆ ಅದರಲ್ಲಿ ನಾನು ಮೋಹ ಕ್ಯಾರೆಕ್ಟರು. ಸೊ ಎಲ್ಲದನ್ನು ಅಷ್ಟೇ ನೀಟಾಗಿ ಒಂದು ಪ್ಲಾನ್ ಮಾಡಿ ತುಂಬಾ ಚೆನ್ನಾಗಿ ಬಂತು ಚಿತ್ರ.
ಅಂತ ಗೊತ್ತಾಗ್ತಿಲ್ಲ. ಇದು ನಂದು ಫಸ್ಟ್ ಪ್ರಾಜೆಕ್ಟು. ಆದ್ರೆ ಹೇಗಿತ್ತು ಅಂದ್ರೆ ಇದು ಒಂಥರ ನಮ್ಮ ಫ್ಯಾಮಿಲಿ ತರಾನೇ ಇತ್ತು ಅಂತ ಅಂದ್ರೆ ತಪ್ಪೇನಿಲ್ಲ. ನಿಜವಾಗ್ಲೂ ಫಸ್ಟ್ ಪ್ರಾಜೆಕ್ಟು ಹೇಗಿರುತ್ತೋ ಏನೋ ಆ ಥರ ಎಲ್ಲ ತುಂಬಾ ಕನ್ಫ್ಯೂಸಲ್ಲಿ ಇತ್ತು, ಬೈತಾರೆ ಆ ಥರ ಎಲ್ಲ. ಆದ್ರೆ ನಿಜ ಕವಿರಾಜ್ ಸರ್ ಅಂತೂ ಒಂಥರ ಫ್ಯಾಮಿಲಿ ತರ ಕಾಮಿಡಿ ಮಾಡ್ಕೊಂಡು, ನಮ್ಮ ಮಂಜು ಸರ್ನಂತೂ ಲೈಫಲ್ಲಿ ಮರೆಯೋದಕ್ಕೆ ಆಗಲ್ಲ. ತುಂಬಾ ಚೆನ್ನಾಗಿತ್ತು ಅವರ ಎಂಜಾಯ್ಮೆಂಟ್ ಆಗ್ಲಿ, ಅವ್ರನ್ನ ನೋಡಿ ನಾವೇ ಎನರ್ಜಿ ತಗೊಂತಾ ಇದ್ವಿ, ಅವರೇ ಅಷ್ಟು ಮಾಡ್ಬೇಕಾದ್ರೆ ನಾವೇ ಹೇಗ್ ಮಾಡ್ಬೋದು ಅಂತ. ಅದೇ ಒಂದು ಜಾಲಿ ಟ್ರಿಪ್ ಹಂಗಿತ್ತು. ಸೀರಿಯಸ್ ಆಗಿ ಹೇಳ್ಬೇಕಂದ್ರೆ ಶೂಟಿಂಗ್ ಅಂತ ಏನಿರ್ಲಿಲ್ಲ, ಒಂದು ಜಾಲಿ ಆಗಿತ್ತು. Thank you so much.
ಇರುವ ಗಣ್ಯರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವ್ರಿಗೂ ಸಹ ನಮಸ್ಕಾರ. ಇದು ನನ್ನ ಮೊದಲನೇ ಮೂವಿ. ನಾನು ವೃತ್ತಿಯಲ್ಲಿ ವಕೀಲೆ. ಇದಕ್ಕೆ ಕವಿರಾಜೇಶ್ ಸರ್ ನನಗೆ ಈ ಮೂವಿಗೆ ಚಾನ್ಸ್ ಕೊಟ್ಟಾಗ ನಂಗೆ ತುಂಬಾ ಖುಷಿ ಆಯ್ತು. ಯಾಕೆ ವಕೀಲೆಯಿಂದ ಒಬ್ಳು ಚಿತ್ರನಟಿ ಆಗೋದು ಅದು ನನಗೆ ವೆರಿ ಸ್ಪೆಷಲ್ ಮೂಮೆಂಟ್. ನನಗೆ ತುಂಬಾ ಆಸಕ್ತಿ ಇತ್ತು ಕಾಲೇಜ್ ಡೇಸ್ ಇಂದ ಒಂದು ನಟನೆ ಮಾಡ್ಬೇಕಂತ. ಅದಕ್ಕೆ ಅವಕಾಶ ಕೊಟ್ಟಂತಹ ಕವಿರಾಜೇಶ್ ಸರ್ಗೆ ಹಾಗೂ ನಮ್ಮ ನಿರ್ಮಾಪಕರಾದಂತಹ ನೀವಿ ಮಂಜು ಸರ್ ಇರ್ಬೋದು, ಮಹೇಶ್ ಸರ್ ಇರ್ಬೋದು, ಇವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಮೂವಿ ನನಗೆ ಹೊಸದಾಗಿರ್ಬೋದು, ಆದ್ರೆ ಹೇಗ್ ಮಾಡ್ಬೇಕು, ಈ ತರ ಮಾಡಿದ್ರೆ ಸರಿ, ಇಲ್ಲಿ ನೋಡ್ಬೇಕು, ಇದೆಲ್ಲಾನು ನಮ್ಗೆ ಒಂದೊಂದು ಪಾರ್ಟಲ್ಲೂ ಹೇಗ್ ಮಾಡ್ಬೇಕು ಅನ್ನೋದನ್ನ ಚೆನ್ನಾಗಿ ಹೇಳ್ಕೊಟ್ಟಿದ್ದು ನಮ್ ಕವಿ ರಾಜೇಶ್ ಸರ್. ಮತ್ತೆ ಇದೊಂಥರ ಲೈವ್ಲಿ ಆಗಿತ್ತು, ನಿಮ್ಗೆಲ್ಲೂ ಫೀಲ್ ಆಗಲ್ಲ ಇದೇನೋ ಹೊಸ ಮೂವಿ ಹೇಗ್ ಮಾಡೋದು ಅಂತ. ಅಷ್ಟು ಕಾನ್ಫಿಡೆನ್ಸ್ ನ ನಮಗ್ ಕೊಟ್ಟವರು ಇಡೀ ಚಿತ್ರತಂಡ. ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರಿಗೂ ಕೆಟ್ಟದ್ ಮಾಡ್ಬೇಡ ಅಂತ. ಆ ಮನ್ಸು ಯಾವಾಗ ಬರುತ್ತೆ ಆವಾಗ ನಾವು ಅರಿಷಡ್ ವರ್ಗಗಳನ್ನ ಗೆಲ್ತೀವಿ. ಆ ಗೆಲ್ಲುವಂತಹ ಹೇಗ್ ಗೆಲ್ಲೋದು ಅನ್ನೋದನ್ನ ತೋರಿಸಿದಂತಹ ಮೂವಿ ಇದು. ಇದು ನಂದು ಫಸ್ಟ್ ಪ್ರೆಸ್ ಮೀಟ್, ನಂಗೆ ಸ್ವಲ್ಪ ನರ್ವಸ್ ಆಗಿದ್ದೀನಿ, ಬಟ್ thank you ಎಲ್ರಿಗೂ ಧನ್ಯವಾದಗಳು.
ಪತ್ರಿಕಾ ವರ್ಗ ಮತ್ತು ಮೀಡಿಯಾ ವರ್ಗಕ್ಕೂ ಕೂಡ ನನ್ನ, ಆಮೇಲೆ ವೇದಿಕೆ ಮೇಲಿರುವ ಎಲ್ಲರಿಗೂ ಕೂಡ ನನ್ನ ಶರಣು ಶರಣಾರ್ಥಿಗಳನ್ನು ತಿಳಿಸುತ್ತಾ, ಈ ನಾಗವಲ್ಲಿ ಬಂಗ್ಲೆ ಸಿನಿಮಾದಲ್ಲಿ ನಾನು ನಿರ್ದೇಶನ ವಿಭಾಗದಲ್ಲಿ ಕೆಲಸ ಮಾಡಿದ್ದೀನಿ ಮತ್ತು ಒಂದು ಪದಕ ಅನ್ನುವಂಥ ಪಾತ್ರವನ್ನು ಕೂಡ ನಿರ್ವಹಿಸಿದ್ದೀನಿ. ಈ ಸಿನಿಮಾನ ನಾವು ಕವಿ ರಾಜೇಶ್ ಸರ್ ನಮಗೆ ಕಥೆಯನ್ನ ಹೇಳಿದಾಗ, ಈ ತರ ಸಿನಿಮಾ ಮಾಡಕ್ ಹೊರಟಾಗ 6 ಜನ ಹುಡುಗಿಯರಿದ್ದಾರೆ ಅಂದಾಗ ಆ 6 ಮಹಿಳಾ ಪಾತ್ರಗಳನ್ನ ಯಾವ ರೀತಿಯಾಗಿ ನಾವು ತಗೊಂಡು ಹೋಗ್ಬೇಕು, ಇದು ಅದ್ರಲ್ಲಿ ನಿಮ್ಮೆಲ್ಲರಿಗೂ ಇವಾಗ ಗೊತ್ತಿರೋ ತರ ಅರಿಷ್ಟ ವರ್ಗಗಳು ಏನೇನಿದಾವೆ ಅವೆಲ್ಲಕ್ಕೂ ಕೂಡ ಅದೇ ರೀತಿಯಾಗಿ ನಮ್ಗೆ ಫೇಸ್ಗಳು ಬೇಕಾಗಿತ್ತು. ಅದೇ ರೀತಿಯಾಗಿ ಕಾಣಿಸುವಂತವ್ರು, ಮದ ತರ ಕಾಣುವಂಥವ್ರು, ಮೋಹ ತರ ಕಾಣುವಂಥವ್ರು, ಲೋಭ ತರ ಕಾಣುವಂಥವ್ರು, ಅದೇ ರೀತಿಯಾಗಿ ನಾವು ಬಹಳಷ್ಟು ಸಹನ, ಅದರಲ್ಲಿ ಸಹನ ಮತ್ತು ನಾವು ಬಹಳಷ್ಟು ಗಂಭೀರವಾಗಿ ಕೂತ್ಕೊಂಡು ಈ ಸಿನಿಮಾನ ಇದೇ ರೀತಿಯಾಗಿ ಮಾಡೋಣ ಅಂತ ಹೇಳಿ ನಿರ್ದೇಶಕರು ಕೊಟ್ಟಂತಹ ಗೈಡ್ಲೈನ್ ಮೇಲೆ ನಾವೆಲ್ಲರೂ ಕೆಲಸ ಮಾಡಿದ್ವಿ.
ಜಾಸ್ತಿ ಅಷ್ಟು ಟೈಮ್ ಸಿಕ್ಕಲ್ಲ. ಸೊ ನಾನು ಆಲ್ರೆಡಿ ನನ್ನ ಬಿಸ್ನೆಸ್ ಇರೋದ್ರಿಂದ ಸೊ ನಾನು ಇದ್ರಲ್ಲಿ ಜಾಸ್ತಿ ಮೂವೀಸ್ ಎಲ್ಲ ಅಷ್ಟೊಂದು ಮಾಡಲ್ಲ, ಬಟ್ ಟೈಮ್ ತೊಗೊಂಡು ಮಾಡ್ತೀನಿ ಫ್ರೀ ಇದ್ದಾಗ. ಬಟ್ ಈ ಮೂವಿ ನನಗೆ ತುಂಬ ಇಷ್ಟ ಆಯಿತು, ಯಾಕಂದರೆ ಇದು ಗರ್ಲ್ಸ್ ಓರಿಯೆಂಟೆಡ್ ಮೂವಿ ಆ್ಯಂಡ್ ಏನಂದರೆ ಸ್ವಲ್ಪ ಹಾರರ್ ರಿಲೇಟೆಡ್ ಇರೋದ್ರಿಂದ ನನಗೆ ತುಂಬ ಇಷ್ಟ ಆಯಿತು ಇದು. ತುಂಬ ಸ್ಟೋರಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ನಾನು ಟೀಸರ್ ನೋಡೋಕ್ಕಾಗಿಲ್ಲ. Yeah, I think.
Actually ನಾನು ಮಾನಸ ಒಂದು ಬೇರೆ ಫಂಕ್ಷನ್ಗೆ ಹೋಗಿ ಅಲ್ಲಿಂದ ಶೂಟ್ ಮುಗಿಸ್ಕೊಂಡು ಸ್ವಲ್ಪ ಬಂದ್ವಿ. ಸೊ ಆಕ್ಚುಲಿ ಫಸ್ಟ್ ಇಲ್ಲೇ ಬರ್ಬೇಕಂತ ಪ್ಲಾನ್ ಆಗಿತ್ತು. Then ಯಾವುದೇ ಕಾರಣಕ್ಕಾಗಿ ನಮ್ಗೆ ಇಲ್ಲಿ ಬರೋಕ್ಕಾಗಿಲ್ಲ. So sorry. And movie ಬಗ್ಗೆ ಹೇಳ್ಬೇಕಂದ್ರೆ ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಆಕ್ಚುಲಿ ನಾವು ಎಲ್ಲ ಗರ್ಲ್ಸ್ ಮಧ್ಯೆ ಒಬ್ಬನೇ ಒಬ್ಬ ಹೀರೋ, ಯಶ್ ಹೀರೋ. ಆಕ್ಚುಲಿ ನಾವು ಶೂಟ್ ಹೋಗೋಕ್ಕಿಂತ ಮುಂಚೆ ಡೈರೆಕ್ಟರ್ ಸರ್ ಆಗಲಿ ಪ್ರೊಡ್ಯೂಸರ್ ಸರ್ ಆಗಲಿ ತುಂಬಾ ವರೀಸ್ ಆಗಿದ್ರು. ಸರ್ ಹೇಳ್ತಾ ಇದ್ರು, ಜಡೆ ಜಡೆಗಳು ಸೇರಿದ್ರೆ ಜಗಳ ಆಗುತ್ತೆ ಸರ್, ಇಷ್ಟು ಜನ ಹುಡುಗಿರ್ನೆಲ್ಲ ಹೆಂಗ್ ಮೇಂಟೈನ್ ಮಾಡೋಣ ಅಂತ. ಬಟ್ ಆಕ್ಚುಲಿ ನಾವೆಲ್ಲ ಹುಡುಗಿರ್ ಸೇರಿ ತುಂಬಾ ಚೆನ್ನಾಗಿ ನಮ್ಮ ಟೀಮ್ ಆಗ್ಲಿ, ಕ್ಯಾಮ್ರಾಮನ್ಸ್ ಆಗ್ಲಿ, director sir, producer sir and ನಮ್ಮ ಎಲ್ಲ ಆರ್ಟಿಸ್ಟ್ಗಳು ತುಂಬಾ ಚೆನ್ನಾಗಿ ಮಾಡಿದೀವಿ. ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ನಾವು ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ.